ವಿತ್ ಆ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ ಇವಾಗ ಮನ್ವಿತಾ ನಾನು ಜಾನ್ ಮೂವರು ಕೂಡ ಹೊರಟಿದ್ದೇವೆ ಇವತ್ತು ಮನ್ವಿ ತಾಳದ್ದು ಕಾಲೇಜ್ ಡೇ ಹಾಗೆ ಇವಾಗ ಸಾಯಂಕಾಲ ನಾಲ್ಕು ಗಂಟೆ ಆಯ್ತು ಇವಾಗ ನಾವು ಹೊರಟಿದ್ದೇವೆ ಪ್ರೋಗ್ರಾಮ್ ಮುಗಿಯುವಾಗುತ್ತಾಗ್ತದೆ ಗೊತ್ತಿಲ್ಲ ಈ ಸಲ ಇವಳಿಯನ್ನು ಪಾರ್ಟಿಸಿಪೇಟ್ ಮಾಡ್ಲಿಲ್ಲ ಹಾಗಾಗಿ ಇವಳಿಗೆ ಆರಾಮವಾಗಿ ಇವಾಗ ಇಲ್ಲ ಇದ್ರೆ ಬೆಳಿಗ್ಗೆ ಹೋದ್ರೆ ಸಾಯಂಕಾಲವೇ ಬರುದ್ರಲ್ಲಿ ಅವಳು ಜಾಯ್ನ್ ಆಗಲಿಲ್ಲ ಹಾಗಾಗಿ ಆರಾಮದಲ್ಲಿ ಹೊರಟಿದ್ದಾಳೆ ಹಾಗೆ ಇವಾಗ ನಾವು ಒಟ್ಟಿಗೆ ಹೋಗುದು ನೋಡೋಣ ಸಾಧ್ಯವಾದ್ರೆ ಅಲ್ಲಿಯ ಕೆಲವು ಪ್ರೋಗ್ರಾಮ್ ಎಂದು ವಿಡಿಯೋ ಮಾಡಿ ನಿಮ್ ಜೊತೆಗೆ ಶೇರ್ ಮಾಡ್ತೇನೆ ಇವತ್ತಿನ ವಿಡಿಯೋ ಮಾಡೋದಕ್ಕೆ ತುಂಬ ಯಾರು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋಸ್ ಅನ್ನು ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅವರು ಕೂಡ ರೆಡಿಯಾಗಿದ್ದಾರೆ ಹಾಗೆ ಇವಾಗ ಎಲ್ಲರೂ ರೆಡಿಯಾಗಿ ಇನ್ನು ಹೊರಡದು ಇಲ್ಲಿ ನೋಡಿ ಮನ್ವಿತ್ತಮ್ಮ ಇನಕ್ತಾ ಇದ್ದಾಳೆ Hi, hey, hi. Hey. For others, shaping them into compassionate leaders dedicated to service NDA, CA, and CS Foundation, and partnering with reputable institutes to prepare students for national level exams. ಇಲ್ಲಿ ನಾನು ಒರಿಜಿನಲ್ ಮ್ಯೂಸಿಕನ್ನೆಲ್ಲ ಮ್ಯೂಟ್ ಮಾಡಿ ಇವಾಗ ಬೇರೆ ಮ್ಯೂಸಿಕನ್ನು ಹಾಕ್ತೇನೆ ಒರಿಜಿನಲ್ ಮ್ಯೂಸಿಕನ್ನು ಇಟ್ಟರೆ ನಮಗೆ ಕ್ಲೇಮ್ ಆಗ್ತದೆ ಹಾಗಾಗಿ ಎಡಿಟಿಂಗ್ ಮಾಡುವ ಆ್ಯಪಲ್ಲಿರುವ ಅಲ್ಲಿರುವ ನಾನು ಹಾಕ್ತೇನೆ at night windowless ride feeling alive nothing in sight forever in flight follow those lines we'll make it this time blurry street lights work as a guide to memories that we're we'll making tonight oh yeah we'll make it tonight yeah I Lights, driving at night, windowless ride, feeling alive, nothing in sight, forever in flight. Follow those lines, we'll make it this time. Blurry street lights work as a guide to memories that we we'll make it tonight. Oh, yeah, we'll make it tonight. Yeah. ನಡೆದ ಸಂಘರ್ಷ ನಾಗರಿಕ ಅನಾಗರಿಕ ಜಗತ್ತಿನ ಮೌಲ್ಯಗಳ ಹೋಲಿಕೆ ಗುರು ಮುಖೇನ ಕಲಿಯಬೇಕಾದ ವಿದ್ಯೆಯನ್ನು ಗುರು ಪ್ರತಿಮೆಯ ಮೂಲಕ ಕಲಿತು ಶ್ರೇಷ್ಠತೆಯನ್ನು ಸಾಧಿಸಿದಾಗ ಈ ಸಮಾಜ ಯಾವ ರೀತಿ ಮೋಸದಿಂದ ಆ ಶ್ರೇಷ್ಠತೆಯನ್ನು ಕಸಿದುಕೊಂಡಿದೆ ಎಂಬುದು ನಮಗೆ ತಿಳಿದಿರುವ ವಿಷಯ ಏಕಲವ್ಯನ ಸತತ ಪರಿಶ್ರಮ ಶ್ರದ್ಧೆಯ ಜೊತೆಗೆ ಕಲಿಯಬೇಕೆಂಬ ಜಲ ಶ್ರೇಷ್ಠವಾದದನ್ನು ಸಾಧಿಸಬಹುದು ಎಂಬುದಕ್ಕೆ ಆದರ್ಶ ಮಾದರಿ ಇದೀಗ ನಿಮ್ಮ ಮುಂದೆ ಈ ಭವ್ಯ ರಂಗ ವೇದಿಕೆಯಲ್ಲಿ ನಮ್ಮ ವಿದ್ಯಾರ್ಥಿಗಳಿಂದ ಸಾಧನವಾಗಲಿದೆ ನಾಟಕ ಏಕಲವ್ಯ i do it Về tần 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 ಪ್ರೋಗ್ರಾಮ್ ಮುಗಿಯುವಾಗ ಗಂಟೆ ಒಂಬತ್ತಾಗಿತ್ತು ಮತ್ತೆ ನಾವು ಮನೆಗೆ ಬಂದು ಇವತ್ತು ಮತ್ತೆ ನಾವು ಮಂಗಳೂರಿಗೆ ಹೋಗ್ತಾ ಇದ್ದೇವೆ ನಾವು ಮೂವರು ಕಡೆ ಇದ್ದೇವೆ ಸ್ವಲ್ಪ ಶಾಪಿಂಗ್ ಮಾಡಿ ಬರೋಣ ಅಂತೇಳಿ ಹೊರಟದ್ದು

ನೋಡಿ ಇಷ್ಟು ಶಾಪಿಂಗ್ ಮಾಡಿದ್ದೆ ಹುಡ್ಡಿಮಾಟಿನಿಂದ ಇನ್ನು ನಾವು ಮನೆಗೆ ಹೋಗೋದು ಮನೆಗೆ ಹೋಗೋದಲ್ಲ ಇನ್ನೂ ಕೂಡ ಶಾಪಿಂಗ್ ಇದೆ ಸ್ವಲ್ಪ ಶಾಪಿಂಗ್ ಎಲ್ಲ ಇತ್ತು ಇನ್ನು ಹಂಪನ್ ಕಟ್ಟೆಗೆ ಹೋಗೋದು ಹಂಪನ್ ನಾವು ಮೊದಲಿಗೆ ನಾವು ಮಿಲಾಗ್ರಿಸ್ ಚರ್ಚ್ಗೆ ಭೇಟಿ ನೀಡಿದೆವು ಅಲ್ಲಿ ಸ್ವಲ್ಪ ಪ್ರೇ ಎಲ್ಲ ಮಾಡಿಕೊಂಡು ಮತ್ತೆ ನಾವು ಶಾಪಿಂಗಿಗೆ ಹೋದೆವು